ದಿನ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ ಮುಳಬಾಗಲ್ ತಾಲೂಕು ಗ್ರಾಮ ಪಂಚಾಯತ್ ಸದಸ್ಯರ ಮಹಾ ಒಕ್ಕೂಟ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರ ಸಂಘ ಕಾರ್ಯದರ್ಶಿ ವೃಂದಗಳ ಗ್ರೇಡ್ ಒನ್ ಕಾರ್ಯದರ್ಶಿಗಳ ವೃಂದ ಗ್ರೇಡ್ ಟು ಕ್ಲರ್ಕ್ ಮತ್ತು ಡೇಟಾ ಎಂಟ್ರಿ ಆಪರೇಟರ್ ಸಂಘ ಕಲಾ ಕಲಾ ವಸೂಲಿಗಾರರು ಜಲಗಾರರು ಜವಾನರು ಸ್ವಚ್ಛತಾಗಾರರು ಹಾಗೂ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಇಲಾಖೆಯ ಎಲ್ಲ ಪತ್ರಿಕಾ ಅಧಿಕಾರಿಗಳ ಸಂಘ ನೇತೃತ್ವದಲ್ಲಿ ಈ ದಿನ ನಮ್ಮ ಈ ಸಹ ಸಹಾಯದಲ್ಲಿ ನಮ್ಮ ಸಮಸ್ತ ಗ್ರಾಮ ಪಂಚಾಯತಿ ಕುಟುಂಬದ ನ್ಯಾಯಯುತವಾದ ಬೇಡಿಕೆಗಳ ಈಡೇರಿಕೆಗಾಗಿ ಈ ದಿನ ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಅನಿರ್ದಿಷ್ಟಾವತಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ ಈ ಅನಿರ್ದಾವತಿ ಮುಷ್ಕರಕ್ಕೆ ತಾಲೂಕಿನ ಮೂವತ್ತು ಗ್ರಾಮ ಪಂಚಾಯತಿಗಳಿಂದ ಗೌರವಾನ್ವಿತ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಗೌರವಾನ್ವಿತ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಮತ್ತು ಪಂಚಾಯತಿಯ ಸಿಬ್ಬಂದಿ ವರ್ಗ ಮತ್ತು ಎಲ್ಲ ಎಲ್ಲರೂ ಬಂದಿದ್ದಾರೆ ಈ ದಿನ ಈ ಕಾರ್ಯಕ್ರಮ ಮುಷ್ಕರಕ್ಕೆ ತಾಲೂಕಿನಾದ್ಯಂತ ಎಲ್ಲರೂ ಬಂದಿದ್ದಕ್ಕಾಗಿ ತಮಗೆಲ್ಲರಿಗೂ ಮುಳಬಾಗಿಲು ತಾಲೂಕು ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದಿಂದ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ಕೆ ಇಷ್ಟ ಇದ್ದೀವಿ ಈ ದಿನ ನಾವು ಮುಷ್ಕರವನ್ನು ಹಮ್ಮಿಕೊಳ್ಳುವ ಕಾರಣವೇನೆಂದ್ರಿ ಎಲ್ಲರಿಗೂ ನ್ಯಾಯ ನಮಗೆಲ್ಲ ಬೇಕಾಗಿರ್ತಕ್ಕಂಥ ನ್ಯಾಯವಾದ ಬೇಡಿಕೆಗಳ ಈಡೇರಿಕೆಗಾಗಿ ಬೆಂಗಳೂರು ಚಲೋ ಹಮ್ಮಿಕೊಂಡಿದೀವಿ ಅದರಲ್ಲಿ ಮುಖ್ಯವಾದಕ್ಕಂತ ನಮ್ಮ ಪಿಡಿಒ ಅವರ ಸಂಘದ ಅವರ ಬೇಡಿಕೆಗಳಿದ್ದಾವೆ ಮತ್ತೆ ನಮ್ಮ ದ್ವಿತೀಯ ಲೆಕ್ಕ ಸಹಾಯಕ ಅವರು ಬೇಡಿಕೆಗಳಿದ್ದಾವೆ ಕಾರ್ಯದರ್ಶಿಯವರ ಬೇಡಿಕೆಗಳಿದ್ದಾವೆ ಕ್ಲರ್ಕ್ ಮತ್ತು ಡೇಟಾ ಆಪರೇಟರ್ ಅವರ ಬೇಡಿಕೆಗಳಿದ್ದಾವೆ ಜಲಗಾರರು ಜವಾನ್ರು ಸ್ವಚ್ಛತೆ ಅವರು ಬೇಡಿಕೆಗಳಿದ್ದಾವೆ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ವಿವಿಧ ಬೇಡಿಕೆಗಳು ಈಡೇರಿಕೆಗಾಗಿ ನಾವೆಲ್ಲರೂ ಇದನ್ನ ಮುಳಬಾಗ್ಲಲ್ಲಿ ನೇತಾಜಿ ಕ್ರೀಡೆಗಳಲ್ಲಿ ಸೇರಿದೀವಿ ನಿಜವಾಗಲೂ ಹೇಳ್ಬೇಕಂದ್ರೆ ಇದೊಂದು ಸುವರ್ಣ ಅವಕಾಶ ಮತ್ತು ಅತ್ಯುತ್ತಮ ದಿನ ಅಂತ ಹೇಳ್ಬೋದು ನಾವೆಲ್ಲರೂ ಪಂಚಾಯತಿ ಕುಟುಂಬಕ್ಕೆ ಸೇರ್ತಕ್ಕಂತ ಎಲ್ಲಾ ಅಧಿಕಾರಿ ವೃತ್ತ ಮಂದಿರವರು ರಾಜ್ಯದಲ್ಲಿಯೇ ಪಂಚಾಯತ್ ರಾಜ್ ವ್ಯವಸ್ಥೆ ಬಂದ ಮೇಲೆ ಒಂದೇ ದಿನ ಒಂದೇ ವೇದಿಕೆಯಲ್ಲಿ ನಮ್ಮ ವಿವಿಧ ಬೇಡಿಕೆಗಳು ಈಡೇರಿಕ್ಟ್ ಇಲ್ಲಿ ಸೇರಿರ್ತಕ್ಕಂಥದ್ದು ನಿಜವಾಗ್ಲೂ ಹರ್ಷದಾಯಕ ಮತ್ತು ಸಂತೋಷದಾಯಕ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿದ್ರ ನಿಮ್ಮೆಲ್ಲರಿಗೂ ಅನಂತ ದಂಡ್ ತಿಳಿಸ್ತೀನಿ ಯಾಕೆಂದ್ರೆ ತಾನು ನಮ್ಮ ಟೋಟಲ್ ಜನಸಂಖ್ಯೆಯಲ್ಲಿ ಎಪ್ಪತ್ತರಷ್ಟು ಜನಸಂಖ್ಯೆಗೆ ನಮ್ಮ ಪಂಚಾಯತಿ ಕುಟುಂಬ ಮತ್ತು ಆರ್ ಕುಟುಂಬದಿಂದ ಎಲ್ರಿಗೂ ಸವಲತ್ತುಗಳನ್ನ ಅವ್ರಿಗೆ ಸೇವೆಗಳನ್ನ ಒದಗಿಸ್ತಾ ಇದೀವಿ ಆದ್ರೆ ನಮಗೆ ಸರಿಯಾದ ಸಂಬಳ ಮತ್ತು ಇತರ ಸೌಲಭ್ಯಗಳನ್ನು ನಿರ್ವಹಿಸ್ತಾ ಇಲ್ಲ ಆದ್ರಿಂದ ನಾವೆಲ್ಲೂ ಈ ಸತಿ ಬೆಂಗಳೂರು ಜಲಕ್ಕೆ ಹೋಗ್ತಾ ಇದೀವಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಬೇಡಿಕೆಗಳೇನೆಂದ್ರೆ ಜವಾಬ್ದಾರಿ ನಕ್ಷೆ ಮಾಡಿ ಜಾರಿಗೆಗೊಳಿಸಬೇಕು ಅಂತ ಮೊದಲೇ ಕಂಡೀಷನ್ ಮತ್ತೆ ಎರಡನೇದು ಕಚೇರಿಯಲ್ಲಿ ಕಾರ್ಯನಿರ್ವಹಿಸಲು ನಿರ್ವಹಣಾ ಕೈಪಿಡಿಯನ್ನು ರಚಿಸಿ ಅದನ್ನ ಜಾರಿಗೆ ತರಬೇಕು ಅಂತ ಹೇಳ್ಬಿಟ್ಟಿದ್ವಿ ಅದೇ ರೀತಿಯಾಗಿ ಪಂಚಾಯತ್ ವ್ಯವಸ್ಥೆಗಳಲ್ಲಿ ಸ್ಥಾಯಿ ಸಮಿತಿಗಳು ಕೆಲಸ ಮಾಡ್ತಾ ಇಲ್ಲ ಅಧಿಕಾರಿಗಳು ಗ್ರಾಮ ಪಂಚಾಯತ್ ವ್ಯವಸ್ಥೆಗೆ ಬಂದು ಅಲ್ಲಿ ಕಷ್ಟ ನಷ್ಟಗಳಲ್ಲಿ ಪಾಲ್ಗೊಳ್ತಾ ಇಲ್ಲ ಅದಕ್ಕೆ ಅದು ಕಾನೂನು ಬದ್ಧವಾಗಿ ಶಾಸನ ಬದ್ಧವಾಗಿ ನಮ್ಗೆ ಸಹಾಯ ನಡೆಯಲು ಆದೇಶ ಮಾಡಬೇಕು ಅದೇ ರೀತಿಯಾಗಿ ಶಿಷ್ಟಾಚಾರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರು ಉಪಾಧ್ಯಕ್ಷರು ಮತ್ತು ಪಿಡಿಒಗಳಿಗೆ ಯಾವ್ದನ್ನ ಸಭೆ ಸಮಾರಂಭ ನಡೆದಾಗ ನಮ್ಮನ್ನ ಆಹ್ವಾನ ಮಾಡಬೇಕು ಶಿಲಾ ಫಲಕದಲ್ಲಿ ನಮ್ಮ ಹೆಸರುಗಳನ್ನು ಮುದ್ರಿಸಬೇಕು ನಮಗೆ ದೂರ ಕೊಡಬೇಕು ಅಂತ ಅದೊಂದು ಬೇಡಿಕೆ ಇಟ್ಟಿದ್ವಿ ಅದೇ ರೀತಿಯಾಗಿ ವಿಧಾನಸಭೆ ಹಾಗೂ ಸರ್ಕಾರಿ ಕಚೇರಿಗಳಲ್ಲಿ ನಮ್ಮ ಎಲ್ರಿಗೂ ಮುಕ್ತ ಅವಕಾಶವನ್ನು ಕಲ್ಸ್ಬಿಡ್ಬೇಕು ಮತ್ತು ಎಲ್ಲ ಕರ್ನಾಟಕ ರಾಜ್ಯದ ತೋಲುಗಳಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಮತ್ತು ನಮ್ಮ ಅಧಿಕಾರಿ ಮಿತ್ರರಿಗೆ ಫ್ರೀಯಾಗಿ ಬಿಟ್ಕೊಳ್ಬೇಕು ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತ್ಗೆ ಗೌರವಧನವನ್ನು ಹೆಚ್ಚಳ ಮಾಡಬೇಕು ಕೇರಳದಲ್ಲಿ ಕೇರಳ ಮಾದಿಯಂತೆ ಅಧ್ಯಕ್ಷರಿಗೆ ಹದಿನೈದು ಸಾವಿರ ಉಪಾಧ್ಯಕ್ಷರಿಗೆ ಹನ್ನೆರಡು ಸಾವಿರ ಸದಸ್ಯರಿಗೆ ಹತ್ತು ಸಾವಿರಗಳಿಗೆ ಏರಿಸಬೇಕೆಂದು ಕೇಳ್ತಾ ಇದೀವಿ ಅದೇ ರೀತಿ ನಮಗೆ ಪಿಂಚಣಿ ವ್ಯವಸ್ಥೆ ಮಾಡಬೇಕು ಉಪವೇಜನ ಶುಲ್ಕವನ್ನು ರೈಸ್ ಮಾಡಬೇಕು ಮತ್ತು ನಮ್ಮ ಗ್ರಾಮ ಪಂಚಾಯತ್ ನಿರಂತರವಾಗಿ ಕೆಲಸ ಕಾರ್ಯಗಳು ಮಾಡಲು ನಮ್ಮ ಗ್ರಾಮ ಪಂಚಾಯತ್ ಉಚಿತ ಬಸ್ ಪಾಸ್ ಮತ್ತು ಆರೋಗ್ಯ ವಿಮೆಯನ್ನು ಜಾರಿಗೊಳಿಸಬೇಕು ಗ್ರಾಮ ಪಂಚಾಯತ್ ಹೆಸ್ಗೆ ಅನೇಕ ಆರೋಗ್ಯ ವಿಮೆ ಸೇವೆ ಹಾಗೂ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಅರ್ಥಪೂರ್ಣವಾದ ಒಂದು ಲಾಂಛನವನ್ನು ಮಾಡಿ ನಮ್ಮ ಎಲ್ಲಾ ಪಂಚಾಯತ್ ಕುಟುಂಬಕ್ಕೆ ಒಂದು ಗೌರವ ನೀಡಬೇಕೆಂದು ಇನ್ನೂ ಅನೇಕ ಇಪ್ಪತ್ತೆಂಟು ಬೇಡಿಕೆಗಳ ಈಡೇರಿಕೆಗಾಗಿ ಈ ದಿನ ಮುಳಬಾಗಲ್ ತಾಲೂಕಿನ ಸಮಸ್ತ ಗೌರವಾನ್ವಿತ ಎಲ್ಲ ಪಂಚಾಯತಿ ಕುಟುಂಬದವರಿಂದ ಬೆಂಗಳೂರು ಚೆಲ್ಲಾ ಸಾರಿಗೆ ಇದಕ್ಕೆ ಎಲ್ಲರೂ ಸಹಕಾರ ನೀಡಿದ್ದಾರೆ ನಿಜವಾಗ್ಲೂ ಅವರಿಗೆ ನಾವೆಲ್ಲರೂ ಚುರುಡಣಿ ಆಗಿದೀವಿ ಸುಮಾರು ನಾನೂರಿಂದ ಐನೂರು ಜನ ಸದಸ್ಯರು ಆರ್ಡಿಪಿ ಕುಟುಂಬದವರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ನಮ್ಮ ಸಿಬ್ಬಂದಿಗಳು ಎಲ್ಲಾ ಸೇರಿದ್ದಾರೆ ನಿಜವಾಗ್ಲೂ ಅವರಿಗೆ ಧನ ಅನಂತ ಅನಂತ ಧನ್ಯವಾದ ಹೇಳಿಕೆ ಇಷ್ಟಪಡ್ತೇನೆ ಎಲ್ರಿಗೂ ಜೈ ಹಿಂದ್ ಜೈ ಕರ್ನಾಟಕ ಅದೇ ರೀತಿಯಾಗಿ ಇವಳ ಇಲ್ಲಿಂದ ನಾವೆಲ್ಲರೂ ನಡೆದುಕೊಂಡು ಅಂಬೇಡ್ ಸರ್ಕರ್ವರೆಗೂ ಜಾಥಾ ಹೋಗಿ ಗೌರವಾನ್ವಿತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಿ ಗೌರವ ಸೂಚಿಸಿ ಅಲ್ಲಿಂದ ಎಲ್ಲರೂ ಬೆಂಗಳೂರು ಚೆಲೋ ಕಾರ್ಯಕ್ರಮವನ್ನ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ನಿಮ್ಮ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ ಜೈ ಹಿಂದ್ ಜೈ ಕರ್ನಾಟಕ